ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಮಹದೇವಪುರದಲ್ಲಿರುವ ಧರ್ಮಸ್ಥಳ ಕ್ಷೇತ್ರದ ಕ್ಷೇಮವನ ಪ್ರಕೃತಿ ಚಿಕಿತ್ಸಾಲಯ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಐನೂರ ಒಂದು ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಚಾಲನೆ ನೀಡಿದರು. ಈ ವೇಳೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಿಆರ್ ಲೋಹಿತ್, ಯೋಜನಾ ಸಮಾಲೋಚಕ ಡಾಕ್ಟರ್ ಜಿಎನ್ ದಯಾನಂದ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಆತ್ಮೀಯ ಬಂಧುಗಳೇ, ವಿಶ್ವ ಪರಿಸರ ದಿವಸದ ನಿಮಿತ್ತ ಸುಮಾರು
ಬಳಿಕ ಈಶ್ವರ ಖಂಡ್ರೆ, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸಬೇಕು. ಅರಣ್ಯ ಕಾಪಾಡುವ ನಿಟ್ಟಿನಲ್ಲಿ ಇಲಾಖೆಯು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಪ್ಲಾಸ್ಟಿಕ್ ಬಳಕೆಯಿಂದ ಆಗುತ್ತಿರುವ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಕಾಡು ಬೆಳೆಸಬೇಕು ಅನ್ನುವಂಥದ್ದು. ಆ ರೀತಿಯಲ್ಲಿ ಇವತ್ತು ಅರಣ್ಯ ಸಂಪತ್ತನ್ನು ಸಂರಕ್ಷಣೆ ಮಾಡಬೇಕು, ಬೆಳೆಸಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಇವತ್ತು ಈ ಭಾಗದಲ್ಲಿ ಆ ಮಾನ್ಯ ಸುಧೀಂದ್ರ ಅವರು, ಡಾಕ್ಟರ್ ನರೇಂದ್ರ ಅವರಿದ್ದಾರೆ, ಸಿ ಆರ್ ಗೌಡ ಇದ್ದಾರೆ, ಪ್ರಕೃತಿ ಪ್ರಸನ್ನ ಇದ್ದಾರೆ, ಪರಿಸರ ಪ್ರೇಮಿಗಳೆಲ್ಲರೂ ಸೇರಿಕೊಂಡು ಇಲ್ಲಿ ಪ್ರಕೃತಿ ಚಿಕಿತ್ಸೆನೂ ನಡೀತದೆ.
ಆ ಜಾಗದಲ್ಲಿ ಒಂದೊಂದು
ದೂರದರ್ಶನದೊಂದಿಗೆ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಎಸ್ಇ ಸುಧೀಂದ್ರ, ಪ್ಲಾಸ್ಟಿಕ್ ಮಾಲಿನ್ಯ ತಪ್ಪಿಸಿ ಎಂಬ ಘೋಷವಾಕ್ಯದಡಿ ಸಾರ್ವಜನಿಕರಲ್ಲಿ ಪರಿಸರ ಸ್ನೇಹಿ ಬಳಕೆಯ ವಸ್ತುಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ. ಹೊಂಗೆ, ಬೇವು ಸೇರಿದಂತೆ ಹಲವು ಔಷಧ ಸಸಿಗಳನ್ನು ಬೆಳೆಸುವುದರಿಂದ ಪರಿಸರ ರಕ್ಷಣೆ ಸುಲಭವಾಗಲಿದೆ ಎಂದರು.
ಬೆಳೆಸಿ ನಮಗೆ ಮುಂದಿನ ದಿನಗಳಲ್ಲಿ ಇದೇ ಗಿಡಗಳು ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವುದು ನಮ್ಮ ಇಂಧನಕ್ಕೆ ಬಳಸ್ಕ ಬಳಸ್ಕೊಳ್ಳೋಂಥದ್ದು ಕಾರ್ಯನೂ ಮಾಡ್ತೀವಿ ಅಂತ ಹೇಳ್ತಾ.
ಕನೆಕ್ಷನ್ ಇದೆ. ನಾವು ಇವತ್ತೇನು ಹೇಳ್ತಾರೆ,
ಕ್ಷೇಮವನ ಪ್ರಕೃತಿ ಚಿಕಿತ್ಸಾಲಯದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನರೇಂದ್ರ ಶೆಟ್ಟಿ, ಸಸಿಗಳ ಪಾಲನೆ ಪೋಷಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸಲಾಗುವುದು ಎಂದು ತಿಳಿಸಿದರು.
ಪ್ರಕೃತಿಯನ್ನು ರೂಲ್ಸ್ನ ಫಾಲೋ ಮಾಡ್ಕೊತ ಇದ್ದರೆ ಮುಂದೆ ಎಲ್ಲರೂ ನಾವು ಆರೋಗ್ಯವಂತರಾಗಿ ಬಾಳ್ಬೋದು, ಆಗಿರುವಂಥ ಸಮಾಜವನ್ನು ಕಟ್ಬೋದು ಅಂತ ಹೇಳಿ.
ಮೂರು ವರ್ಷ ಸ್ವಂತ ಮಕ್
ಪರಿಸರ ಪ್ರೇಮಿ ಪ್ರಸನ್ನ, ಕ್ಷೇಮವನದ ಆವರಣದಲ್ಲಿ ಸಸಿಗಳ ಪೋಷಣಾ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ಮನುಷ್ಯನಿಗೆ ಆ್ಯಕ್ಚುಲಿ ಬೇಕಾಗಿರೋದು ಏಳು ಮರಗಳು ಬೇಕಾಗಿದೆ. ಬಟ್ ನಮ್ಮ ದುರಾದೃಷ್ಟ ಹೇಗಿದೆ ಅಂತಂದರೆ ಏಳು ಮನುಷ್ಯರಿಗೆ ಒಂದು ಮರ ಆಗಿದೆ. ಇದನ್ನು ನಾವು ರಿವರ್ಸ್ ಮಾಡಲೇಬೇಕು. ಇಂಥ ಒಂದು ಅದ್ಭುತವಾದ ಜಾಗಗಳಲ್ಲಿ ನಾವು ಎಲ್ಲ ಗಿಡಗಳನ್ನು ಹಾಕಿ ನೆಟ್ಟು ಒಂದು ಪ್ರಕೃತಿಗೆ ಒಂದು ಕೊಡುಗೆ ಕೊಡಲೇಬೇಕು ಅನ್ನೋದು.